Guys, ಇವತ್ತು ಫಾರ್ the first time ನಮ್ಮ ಗಾನವಿ ಅವಳ ಲೈಫಲ್ಲೇ ಫಸ್ಟ್ ಟೈಮ್ ಇಷ್ಟೊಂದು ಕ್ಲೀನಾಗಿ ಬಳ್ಕೊಂಡು ತಿಂದಿರೋದು. ಗಾನ ತಿಂಡಿ ಏನವ? ಹಾಂ,
ಉಪ್ಪಿಟ್ಟು.
ತರಕಾರಿ ಉಪ್ಪಿಟ್ಟು ಗೈಸ್, ಕ್ಯಾರೆಟು ಬೀನ್ಸು ಎಲ್ಲ ಫುಲ್ಲು ಬಳ್ಕೊಂಡು ತಿಂದವಳೆ. ಸೂಪರ್ ಗಾ, ನಿಂಗೆ ತಿನ್ಬೇಕು. ಅವಾಗ ನೋಡು ಸ್ವಲ್ಪ ದಪ್ಪ ಆಗ್ತೀಯ ನೋಡು. ಇವಾಗ ನೀನು ಹೆಂಗೆ ಕಾಣ್ತಿದೀಯ ಅಂದರೆ ಸೇಮ್ ಆ ಗಿಡ ಥರ ಕಾಣ್ತಿದೀಯ ಈಗ.
ಇದೇ ಖುಷಿ ಮತ್ತೊಂದು ಉಪ್ಪಿಟ್ಟು.
ಹಾಂ, ಹಾಕ್ಸ್ಕತ್ತೀಯಾ? ಗೈಸ್ ನೋಡಿ, ತಿಂದ ತಕ್ಷಣ ವಾಕಿಂಗ್ ಸ್ಟೈಲೇ ಚೇಂಜ್ ಆಗುತ್ತೆ ನಮ್ಗೆ ಗಾನವಿದು. ಫುಲ್ ಬಕ್ಕಂಡು ನಡೀತಾಳೆ ಹಿಂಗೆ. ತಿಂದಾದ್ಮೇಲೆ ಫುಲ್ ಹಿಂಗೆ ಹೊಟ್ಟೆಲಿ ಫುಲ್ ಇಲ್ಲಿ ಭಾರ ಆಗಿರುತ್ತೆ ಅನ್ನೋ ಈ ಥರ ನಡೀತಾಳೆ ಹಿಂಗೆ, ಈ ಅಜ್ಜಿದಿರು ನಡೀತಾರಲ್ಲ ಹಿಂಗೆ. ನಮ್ಮಮ್ಮ ಇಲ್ಲಿ ನಾಟಿ ಕೋಳಿ ಸಾಂಬಾರು ಮಾಡ್ತಾವ್ರೆ. ಇವತ್ತು ಏನು ಇವತ್ತು ಹೊರಗಡೆ ಕ್ಲೀನಿಂಗಾ? ಹಾಂ,
ನಿಂದು ಗಾನದು ಮೊಸರು ತಗೊಂಬ ಫಸ್ಟ್ ನನಗೆ.
ಗಾನಂಗಾರ ಬೈಕೆಲ್ಲ ಸರಿ ಮಗ, ಮೊಸರು ಕೊಡ ಅರ್ಧ ಲೀಟ್ರ್. ಗೈಸ್, ನಮ್ಮ ಗಾನವಿ ತಿಂಡಿನ ಮೊಸರು ನೋಡಿದ್ಲು, ಮೊಸರು ಖಾಲಿ ಆಗಿತ್ತು, ಅದಕ್ಕೆ ಈಗ ಉಪ್ಪಿಟ್ಟು ಹಂಗೆ ತಿಂದ್ಲು. ಈಗ ಮೊಸರು ತಂದಾಗ ಮತ್ತೊಂದ್ಸಲ ತಿಂತೀಯಾ?
ಬೇಡ.
ಯಾಕೋ ಧ್ವನಿನೇ ಇಲ್ಲ ಉಪ್ಪಿಟ್ಟು ತಿಂದ್ರುವೆ.
ತರಕಾರಿ ಹೋಗೈತಲ್ಲ ಒಳಗಡೆ, ಅದಕ್ಕೆ ದನಿ ಇಲ್ಲ.
ಹಾಕೊಂದು ಸ್ವಲ್ಪ ಮೊಸರು ಬಟ್ಲು ತರೋದಲ್ವ ಹಂಗೆ.
ಓ ಓ ಓ
ತಗೋ ತಗೋ, ಹಿಡ್ಕೊ ಹಿಡ್ಕೊ ಹಿಡ್ಕೊ. ಇಲ್ಲಿ ತುದಿ ಇದು ಹಿಡ್ಕೋಬೇಕು ಮೊಸರುದು, ಅದಕ್ಕೆ ಹೋಗಿ ಬಟ್ಲು ತಗೊಂಬ. ಇಲ್ಲ ಅನ್ಕುಸ್ಕೊಂಡು ಹೋದ್ರೆ ವರ್ಸು ಬಟ್ಲು ಜೊತೆ ತರ್ಬೇಕು ತಾನೆ.
ಇವಾಗ ಹಂಗೆ
ಏ ಕಡೆ.
ಫಸ್ಟ್ ಗಡ್ಡ ಗಡ್ಡ ಒರ್ಸ್ಕೊ, ಗಡ್ಡವ ಬಿಸ್ಕೆಟ್ ಬೆಣ್ಣೆ ಬಿಸ್ಕೆಟ್ ವರ್ಕಾಗ್ಬಿಟ್ಟೈತೆ.
ಗೈಸ್, ನನ್ನ ಟ್ಯಾಬ್ಲೆಟ್ಸ್ಗಳು ಇವಾಗ ತಗೋಬೇಕು. ಆದರೆ ಏನು ಗೊತ್ತಾ, ತಗೊಂಡ್ರೆ ಸ್ವಲ್ಪ ಹೊತ್ತು ಮಲ್ಕೋಬೇಕು, ಅವಾಗ ಇನ್ನೂ ಅದ್ರದ್ದು ಟ್ಯಾಬ್ಲೆಟ್ಸಿಂದ ಎಫೆಕ್ಟು ಬೀಳುತ್ತೆ. ಅಮ್ಮ ಅಮ್ಮ ಏನು ಗೊತ್ತಾ, ಇವಾಗ ನಾನು ಟ್ಯಾಬ್ಲೆಟ್ಸ್ ತಗೊಂಡ್ರೆ ಸ್ವಲ್ಪ ಹೊತ್ತು ಮಲ್ಕೋಬೇಕು, ಅದಕ್ಕೆ ಇವಾಗ ತಗೊಳಲ್ಲ ಮಧ್ಯಾಹ್ನ.
ಏ ಮನಿಗ್ ಬೇಕಾದ್ರೆ ಅರ್ಧ ಗಂಟೆ ಮನಿಕೋ, ಆಮೇಲೆ ಎದ್ದು ಕೆಲಸ ಮಾಡುವಂತೆ.
ಹೌದಾ? ಹೌದಾ?
ಹ್ಞೂ ಹೋಗು.
ಗೈಸ್, ನಮ್ಮಮ್ಮ ಏಳಾಯ್ತಂದ್ರೆ ಮುಗೀತು ಗುರು. ಟ್ಯಾಬ್ಲೆಟ್ಸ್ ತಗೊಂಡು ಅರ್ಧ ಗಂಟೆ ಮಲ್ಕಲ್ಲ, ಅರ್ಧ ಗಂಟೆ ಎಂಥದ್ದು ಮಲಗಲ್ಲ. ಮಲ್ಕೊಂಡ್ರೆ ಒಂದು ಟೂ ಅವರ್ಸ್ ಮಲ್ಕಂಡೆ ಮಲ್ಕತೀನಿ, ಇಲ್ಲಾಂದರೆ ಅರ್ಧ ಗಂಟೆ ಎಲ್ಲ ಎಂಥ ನಿದ್ದೆ ಗುರು. ಗಾನೋ, ನೀನು ಮಾತ್ರೆನ ಬಿಸಿನೀರಲ್ಲಿ ನುಂಗ್ದ? ಹಾಂ ಹಾಂ ಗಾಯ್ಸ್, ಹೊಸ ಬಟ್ಟೆ ಅಂತ ಇಲ್ಲಿ ಹೆಂಗೆ ತೋರ್ಸಕ್ ಬಂದ ನೋಡಿ.
ಹ್ಮ್. ಏ, ನಾನು ಕಟ್ ಮಾಡಕ್ ಬಂದಿಲ್ಲ.
ಹೊಸ ಬಟ್ಟೆನೇ ಇದು? ಹುಷಾರ್, ಶೆಲ್ಫ್ ಮೇಲೆಲ್ಲ ಒರೆಸ್ತಿದ್ಯಲ್ಲ ಹೊಸ ಬಟ್ಟೆಲಿ. ಎಲ್ಲ ತೋರ್ಸು ವೀವರ್ಸಿಗೆ ಯಾವ ಥರದ್ದು. ಓ, ಜೀನ್ಸ್ ಜಾಕೆಟ್ ಅದು, ಡೆನಿಮ್ ಜಾಕೆಟ್. ಹ್ಞೂ ಗೈಸ್, ಇನ್ನೊಂದು ಟ್ಯಾಬ್ಲೆಟ್ ಇದೆ. ಇದು ಟ್ಯಾಬ್ಲೆಟ್ ಅಲ್ಲ, ಚಾಕ್ಲೇಟ್ ಇದು. ಒಳ್ಳೆ ಸ್ಟೆಪ್ಸಿಲ್ಸ್ ಥರ ಇದೆ, ಪೈನಾಪಲ್ ಫ್ಲೇವರು, ಚೆನ್ನಾಗಿದೆ ಒಂಥರ. ನೋಡಿ ಇಲ್ಲಿ ಗೈಸ್, ಈ ಬಿಸಿಲು ಇರೋದಕ್ಕೆ ಜೊತೆಗೆ ಇಲ್ಲಿ ಶೀಟ್ ಮೇಲೆ ಇದು ಈ ಟಾರ್ ಶೀಟ್ ಹಾಕಿರೋದಕ್ಕೂ ಡೈರೆಕ್ಟಾಗಿ ಟಾರ್ ಶೀಟ್ ನಾವು ನೋಡೋಕ್ಕೆ ಆಗ್ತಿಲ್ಲ. ಕ್ಯಾಮ್ರಾದಲ್ಲಿ ನೋಡ್ತಿರ್ಬೋದು, ಬಟ್ ನನ್ನ ಕಣ್ಣಾರೆ ನೋಡೋಕ್ಕೆ ಆಗ್ತಿಲ್ಲ, ಏನಕ್ಕಂದರೆ ಅಷ್ಟೊಂದು ರಿಫ್ಲೆಕ್ಟ್ ಆಗ್ತಿದೆ. ಗೈಸ್, ನಮ್ಮಮ್ಮ ಹಿಂಗೆ ನಾಟಿ ಕೋಳಿ ಸಾಂಬಾರು ಏನಾದ್ರು ಮಾಡಿದ್ರೆ ಹಿಂಗೆ ಒಂದೊಂದು ಬೌಲಲ್ಲಿ ಹಿಂಗೆ ಸಾಂಬಾರು ಕೊಡ್ತಾರೆ.
ಡಿಸೈನ್ ಕೊಟ್ಟಿಲ್ಲ.
ಟವಾಲ್ ಆ ಕಡೆ ಅದು ಗಾನಕ್ಕೆ ಕೊಡ್ತೀನಿ.
ಇದಕ್ಕೆ ಸ್ವಲ್ಪ ಬೆಣ್ಣೆ ಕುಡಿ ಮಗನೇ,
ಕಾಲು ತೆಗ್ಯ ಪ್ರಭು, ನಡಿ ಗಾನಿಗೆ ಬಾ ಗಾನ ಕೊಡ್ತಾ ಬಿಡು, ಬೇಡದವ್ರ ಬಿಡಿ.
ನಂಗೆ ಅಮ್ಮ ಕುಡಿ ಒಳ್ಳೇದು. ನಿನ್ನ ನಾಟಿ ಸರ್ಕಲ್ ನಾಟಿ ಕೋಳಿ ಸಾರು ಕುಡಿಬೇಕು.
ಅಲ್ಲಿ ಹಿಡ್ಕ ಬೈಯುತ್ತೆ ಅಲ್ಲೋಡು ಸಾರದು.
ಕುಡಿತಾರೆ ಮಗನೇ.
ಕೊಡು, ನೀನು ಕುಡಿತಾನೆ. ನೀನೇ ಕೊಡ್ದಲೆ ಬಿಡು ಅಂದ್ರೆ ಕೊಟ್ರೆ ಕುಡಿತಾನೆ.
ಇದೇನು ನೆಂಟ್ರ ಮನೆ ಅರ್ಧಂಗೆ ಅರ್ಥ ಪ್ರಮಾಣ ನೀನು?
ಹ್ಮ್, ಅದಕ್ಕೆ ಬೇಡ ಅಂತಿರೋದು.
ಹಾ, ನೆಂಟ್ರ ಮನೆ ಅನ್ಕಂಡ ಗೂಬೆ ನನ್ನ ಮಗ ಅಲ್ವಾ ನೀನು?
ಹ್ಞೂ ಹ್ಞೂ ನೆಂಟ್ರ ಮನೆ ಅಂತ ನಾನು ಯಾಕೆ ಅನ್ಕೊಳ್ಳಿ?
ಹಾ, ಮತ್ತೆ ಕೊಡಮ್ಮ ಅನ್ಬೇಕು ಅಲ್ವಾ?
ಹ್ಮ್
ಇದೇ ಸಾರಲ್ಲಿ ಊಟ ಮಾಡ್ತೀಯ ಅಂದಾಗ
ಹಿಂಗೆ ಇಟ್ಕೊಳ್ಳಿ ಇದನ್ನ.
ನಂಗೆ ಬೇಡ ಕಣಮ್ಮ, ಬೇಡ ನಮಗೆ.
ಬಿಡಿ ಅತ್ಲಾಗೆ.
ಬಿಡತ್ಲಾಗೋ ಅಲ್ಲಿ ಏನು?
ಅದು ಗಾನವಿಗೆ ಕೊಡೋಗ್ಲಿ. ಉಪ್ಪು ಖಾರ. ಹ್ಞೂ, ನಂಗೆ ಟೇಸ್ಟ್ ಗೊತ್ತಾಯ್ತಿಲ್ಲ ಅಷ್ಟು. ಗೈ, ಸ್ವಲ್ಪ ಸಮಯದ ನಂತರ ಸಾಂಬಾರೆಲ್ಲ ಕುಡಿದು ನಮ್ಮ ಗಾನು ಈಗ ಊಟ ಮಾಡ್ತಾಳೆ. ಗಾನು ಗಾನು ನೆನ್ಸಕ್ಕಿದೆ, ಸಾಲ್ಟ್ ಬಿಸ್ಕೆಟ್ ಕೊಡ್ಲಾ? ಹಾಂ, ಬೇಡ.
ಬೇಡ.
ಹೆಂಗೈತವ?
ಚೆನ್ನಾಗೈತೆ, ಸೂಪರ್ ಆಗೈತೆ.
ಚೆನ್ನಾಗೈತೆ.
ಚೆನ್ನಾಗೈತೆ.
ಗೈಸ್, ನಮ್ಮಮ್ಮನೀಗ ನನಗೆ ರೆಡಿ ಮಾಡಿ ಕೊಟ್ಟವ್ರೆ ಮುದ್ದೆ ಕೋಳಿ ಸಾಂಬಾರು ಊಟ ಗುರು. ಅಪ್ಪ, ನನ್ನ ಮಗನ್ ನಂಗೆ ಈಗ ಶೀತ ನೆಗಡಿ ಎಲ್ಲ ಆಗಿರೋದಕ್ಕೆ ಎಲ್ಲೋ ಲೈಟ್ ಲೈಟಾಗಿ ಮಾತ್ರ ಸ್ಮೆಲ್ ಬರ್ತಿದೆ ಇದ್ರದ್ದು. ಜೊತೆಗೆ ಆ ಸಾಂಬಾರು ಕುಡ್ದಾಗ್ಲೂ ನಂಗೇನು ಟೇಸ್ಟ್ ಏನೋ ಗೊತ್ತಾಗಲಿಲ್ಲ, ಬರೀ ಖಾರ ಫೀಲ್ ಅಷ್ಟೇ. ಹೆಂಗೈತವ ನೀನಾದ್ರೆ ಹೇಳವ?
ನಿನ್ನಿಂದ ನನಗೂ ಬಂದೈತೆ ಅಲ್ಲಿ ಗಂಟ್ಲು ನೋವೆಲ್ಲ.
ಗಂಟ್ಲು ನೋವು ಬಂದೈತೆ, ಶೀತ ಆಗಿದ್ಯಾ?
ಇಲ್ಲ, ಅದು ಆಗುತ್ತೆ ಶೀಘ್ರದಲ್ಲಿ.
ನಾನು ನಿಮಗೆ ಶೀತ ಹಿಂಗೆ ತೆಗ್ದಿಂಗೆ ಕೊಟ್ಲ ನಿಮಗೆ?
ಏ,
ಅಲ್ಲ, ನಿಂಗೋಗ್ಲಿ ಟೇಸ್ಟ್ ಗೊತ್ತಾಗ್ತಿಲ್ವಾ? ಹಾಂ ಗಾನೋ, ಗೊತ್ತಾಗ್ತಿದ್ಯಾ ಟೇಸ್ಟ್?
ಗೊತ್ತಾಗ್ತೈತೆ.
ನಾನು ನಾನು ಹೇಳಿದ್ದು ಗಾನುಗ.
ಅವಳಿಗೆ ಮಾತ್ರೆ ಕೊಟ್ಟಿದ್ದು ಒಳ್ಳೇದಾಯ್ತು. ಹ್ಮ್ ಜಾಸ್ತಿ ಆಗ್ಬಿಡೋದು ಮತ್ತೆ ಎನ್ ಸಿ ಸಿ ಬೇರೆ ಓಡುತ್ತಾ.
ಹ್ಞೂ, ಮತ್ತೆ ಅದಕ್ಕೆ ನನ್ನ ಮಾ ಹ್ಞೂ ಗೈಸ್, ಮುದ್ದೆ ನನಗೆ ಮುರ್ಕೊಂಡು ಮುರ್ಕೊಂಡು ಅಂದರೆ ತಗೊಂಡು ಹಿಂಗೆ ತಗೊಂಡು ಹಿಂಗೆ. ಆ ಗೈಸ್, ಇವಾಗ ಟೇಸ್ಟ್ ಸಿಕ್ತು ಕಣವ. ನಿನ್ನೆ ಪಿಜ್ಜಾ ಮಾಡಿದ್ದು ಟೇಸ್ಟ್ ಸಿಗಲಿಲ್ಲ, ಈ ಸಾಂಬಾರು ಕುಡ್ದಿದ್ದು ಟೇಸ್ಟ್ ಸಿಗಲಿಲ್ಲ, ಮುದ್ದೆಗೆ ಹೆಚ್ಕೊಂಡು ತಿನ್ನಲ್ಲ. ಹ್ಞೂ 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 ಶುಗರ್ಲೆಸ್ ಅಂತ ಹೇಳು. ಏನಂತ ಹೇಳ್ತೀಯ ಹೇಳು ಗನ್ನು, ಏನಂತ ಹೇಳ್ತೀಯ? ನೋಡಿ ಮತ್ತೆ ಹೆಂಗೆ ಚೂಡಿ ಥರ ಸುಮ್ಮನೆ ಐತಾಳೆ.
ಅವಳು ನೋಡ್ಕೊಂಡು
ಅಲ್ಲ ಗುರು, ನಮ್ಮಮ್ಮ ಚಿಕನ್ ಮಾಡಿಕೊಟ್ಟು ಕಾಫಿ ಮಾಡಿಕೊಟ್ಟವ್ರೆ. ಫಸ್ಟೇ ಚಿಕನ್ನು ಇಟ್ಟು ಜೊತೆ ಕಾಫಿ ಇನ್ನೂ ಇಟ್ಟು. ಹಾಂ
ನಿನಗೆ ಹುಷಾರಿಲ್ಲ ಅಂತ ಕಾಫಿ ಮಾಡಿಕೊಟ್ಟಿದ್ದು, ನಿಂಗೆ ಹುಷಾರಿಲ್ಲ ಬಾಯಿ ಕೆಟ್ಟೈತೆ ಅಂತ ನಾಟಿ ಕೋಳಿ ಸಾರು ಮಾಡಿ ಕುಡಿಸಿದ್ದು. ಗಾನಿಗೂ ಸಮಾಧಾನ ಆಯ್ತಲ್ಲವ ಊಟ ಮಾಡಿದ್ದು?
ಹ್ಮ್
ತಡಿ, ಉಪ್ಪಿಟ್ಟು ತಿಂದಿದ್ದು ಸಮಾಧಾನ ಆಯ್ತಾ ಕೇಳು.
ಹ್ಞೂ ಆಯಿತು.
ಆಯ್ತಾ?
ವೆಜಿಟೇಬಲ್ ಅಲ್ವಾ, ಅಂದ್ರೆ ಮೊಸರಿಲ್ದಲೆ ಫಸ್ಟ್ ಟೈಮ್ ತಿಂತೇನೋ.
ಪರವಾಗಿಲ್ಲ
ಹ್ಮ್
ಅಲ್ಲ. ಮತ್ತು ನಾನು ಈ ಸಲ ನೀನು ಫುಲ್ ಎಲ್ಲ ತರಕಾರಿ ತಿಂದಲ್ಲ ಕಲ್ಸ್ಕೊಂಡು, ಹೆಂಗೆ ಅನ್ನಿಸ್ತು?
ಹ್ಮ್ ಹೆಂಗ ಅನ್ನಿಸ್ತು ಅಂದರೆ ತಿಂದಂಗೆ ಅನ್ನಿಸ್ತು.
ಚೆನ್ನಾಗಿ ಚೆನ್ನಾಗಿ ಅನಿಸುತ್ತಾನೆ? ಹಾಂ ಅಮ್ಮ, ಹಂಗಾರೆ ಇನ್ಮೇಲಿಂದ ಒಳಗೆ ಇನ್ನೂ ಜಾಸ್ತಿ ತರಕಾರಿ ಹಾಕೊಡು.
ಅದು
ಹಾಕಿರೋದು ತಿಂದು ಸಾಕು.
ಗೈಸ್, ನಮ್ಗೆ ಆನು ಏನಕ್ಕೆ ಕೇಳಿ ಹಿಂಗೆ ಕೂತಿರೋದು ಏನಕ್ಕಂತ ಗೆಸ್ ಮಾಡಿ. ಅಮ್ಮ, ನೀನು ಗೆಸ್ ಮಾಡು, ಏನಕ್ಕೆ ಹಿಂಗೆ ಕೂತವಳೆ?
ಕಾಲನ ಈಗ ಹೋಗಿ ಓದ್ಕೋಬೇಕು.
ಹಾಂ, ಕರೆಕ್ಟ್, ಪಕ್ಕಾ ನಿನ್ ಗೆಸ್ ಅಮ್ಮ. ಗೈಸ್, ನಮ್ಗೆ ಆನು ಕೂತಿರೋದೇ ಅದಕ್ಕೆ ಹಿಂಗೆ. ಅಲ್ಲ ನೋಡು ಅಮ್ಮ, ಇವಳು ಕೂತಿರೋದ್ಗಿಂತ ನೀರಿನ ಕ್ಯಾನೆ ಎಷ್ಟೋ ದೊಡ್ಡದು ಕಾಣ್ತೈತಲ್ಲಮ್ಮ.
ಎಷ್ಟು ಸಬ್ಜೆಕ್ಟ್ ಐತವ ಓದ್ಕೊಳಕ್ಕೆ?
ಒಂದೇ.
ಒಂದೇನಾ?
ಹಂಗ ನೀರು
ಯಾವ್ದವ?
ಪ್ರಾಕ್ಟಿಕಲ್ ಆರ್ ಸಿಕ್ಸ್ ಇದೆ, ಅದ್ರಲ್ಲಿ ಒಂದೇ ಕೊಡೋದವ್ರು.
ಪ್ರಾಕ್ಟಿ ಪ್ರಾಕ್ಟಿಕಲ್ಲು
ಈಗ ಆರು ಕಲ್ತ್ಕೋಬೇಕು. ಆ
ಆರಲ್ಲಿ ಒಂದು ಕೊಡ್ತಾರೆ.
ತಡಿ, ಆ ನೀರು ಕುಡ್ದಂಗೆ ಕುಡಿತೀಯ, ಕುಡಿ ಕುಡ್ಕೊಬಿಡ್ತಾಳೆ ಬಿಡು. ಆರು ಸಬ್ ಈಗ ಓದ್ಕೋತಾಳಲ್ಲ.
ಏನ? ಓ, ಅಂದರೆ ಅದು ಓದೋದನ್ನ ನೀರು ಕುಡ್ದಂಗೆ ಓದ್ಕತಾಳೆ ಅನ್ನಂಗ, ಹಂಗೆ ಹೇಳ ಮತ್ತೆ.
ಹ್ಞೂ
ಹೌದಾಗಾನು?
ಹೌದು.
ಆದರೆ ಏನು ನೀರು ಕುಡಿತಾ ಕುಡಿತಾ ಓದ್ಕತ್ಯಾ?
ಅವೆಲ್ಲ ಟ್ರಿಕ್ಕು,
ಅದೆಲ್ಲ ಟ್ರಿಕ್ಕಾ?
ಎಲ್ಲ ಹೇಳಂಗಿಲ್ಲ ಅವೆಲ್ಲ.
ಹ್ಞೂ ಹ್ಞೂ
ಹ್ಞೂ ಹ್ಞೂ.
Me to the light, it's like a cigarette. And I'm burning at your lips, start so innocent. Then you kick it up and now
ಯಾವ ತಳನ? ರೆಡ್ಡು.
ರಾಘವೇಂದ್ರ ಸ್ವಾಮಿ ಅಂತ ಬರೆಯೋಣ.
I want to show you all what you deserve.
Guys, cake ತಗೊಂಡಾಯ್ತು, ಈಗ ಹೋಗಿ ಕೇಕ್ ಕಟ್ ಮಾಡ್ಸೋದೆ.
And oh, we got so much to learn.
ಏ ಕಳ್ಳ ದಯಾ, ಇಟ್ಕ. ಯಾಕೆ ಹೇಳ್ದಯ?
ರಾಘು ಅವ್ರ ಬೇಡ.
ಎಷ್ಟೋ ದಿನ ವ್ಲಾಗಿಗೆ ಬರ್ತಿದ್ಯಾ, ಒಂದ್ಸಲ ಹೇಳು.
ನೋಡಿ ದಯಾನಂದ ಗುಂಡು ಗುಂಡು ಕಾದಾನೆ.
Happy birthday bro.
Thank you.
Guys, ಕಮೆಂಟಲ್ಲಿ ಫುಲ್ ವಿಶ್ ಹಾಕ್ಬಿಡಿ. ಆಮೇಲೆ ರಾಗ್ ಸಮಾಚಾರ ಏನು ಮಾಡ್ತಿದ್ದೆ ದಯನ್ ಬಿಟ್ಟು ರೂಮಲ್ಲಿ?
ಹೇಳ್ಬೇಕು. ಡೈನ್ ರೂಮ್ ಡೈನ್ ಯಾಕೆ ರೂಮ್?
Happy birthday to you, happy birthday to you, happy birthday to you Raghavendra. ಯಾಕೆ ಸ್ವಾಮಿ ಅನ್ನಕ್ ಹೋಗಿದ್ದು?
ಸ್ವಾಮಿ ಅನ್ನಕ್ ಹೋಗಿದ್ದು.
ನೂರು ಕಾಲ ಖುಷಿ ಖುಷಿಯಾಗಿ ನೀನೇನೇನು ಅನ್ಕೊಂಡಿದ್ಯಾ ಅದನ್ನೆಲ್ಲ ಸಕ್ಸಸ್ ಆಗಲಿ ಅಂತ ಹೇಳ್ದ.
ಹಾ, thank you.
ಈ ನಿನ್ನ ಬಾಯಿಗೆ ಇದೊಂದು ನನ್ನ ಕಡೆಯಿಂದ ಸಿಹಿ ಸುದ್ದಿ ಅಲ್ಲ, ಸಿಹಿ ಕೇಕು. ಝೂಮ್ ಮಾಡಿ, ಝೂಮ್ ಮಾಡಿ, ಹೆಂಗ್ ಝೂಮ್ ಮಾಡಿ.
ಚಕ್ರು.
ವಿಡಿಯೋದಲ್ಲಿ. ಸರಿ ರಾಘು, ಬರೋಣ. ರಾತ್ರಿಗೆ ಊಟಕ್ಕೆಲ್ಲ ಏನು ಪ್ಲ್ಯಾನ್ ಮಾಡಿದ್ದೀರಾ?
ಪಾರ್ಟಿ ಪಾರ್ಟಿ ಕೇಳಿ.
ಹ್ಞೂ, ಪಾರ್ಟಿ ರಾಘು, ಪಾರ್ಟಿ ಲೇದು ರಾಘು.
ನಾಳೆ.
ನಾಳೆ. ಅಲ್ಲ ದಯಾ, ವಿಡಿಯೋ ಆಗ್ತಿದೆ ಅಂತ ಹಿಂಗೆ ಸುಳ್ಳೆಲ್ಲ ಹೇಳ್ಬೇಡ ದಯಾ.
ನಾನು ನಾಳೆ ಊರಿಗೆ ಹೋಗ್ತೀನಿ.
ಗೈಸ್ ನೋಡಿ, ನಮ್ಮ ದಯಾ ಈಗ ಆಲ್ರೆಡಿ ಈಗ ಸ್ವಲ್ಪ ತಗೊಂಡಿದ್ದೇನೆ, ಅದಕ್ಕೆ ಕಣ್ಣು ರೆಡ್ ಆಗಿದೆ.
ಸೊ ಯಪ್ಪ.
ಇವ್ರು ಸ್ವಲ್ಪ ನೀವು ದಯಾ ಅವ್ರ ಫ್ಯಾಮಿಲಿ ಏನಾದ್ರು ಬ್ಲಾಗ್ ನೋಡ್ತೀರಿ ಸ್ವಲ್ಪ ಹೇಳಿ.
ದೇ ಜೀವನದಲ್ಲಿ ಒಳ್ಳೆ ಬುದ್ಧಿ ಕಲಿಬೇಕು. ನೋಡಿ ಕಣ್ಣು ನೋಡಲ್ಲಿ, ಆ ಈ ಕುಡ್ದವ್ರು ಕುಡ್ದಿರ್ತಾರಲ್ಲ ಸೇಮ್ ಕುಡ್ದಿರ್ತಾರಲ್ಲ ಸೇಮ್ ಹಂಗೆ ಆಗೈತೆ ನೋಡಿಲಿ. ಅಲ್ಲ ತಡಿ,
ಏಯ್ ಬಿಡು, ಆಯ್ತು. ಊರಿಂದ ಬಂದೆ ಗಾಳಿಲಿ ಬೈಕಲ್ಲಿ, ಅದಕ್ಕೆ ಹಂಗಾಗಿ.
ಊರಿಂದ ಬಂದ್ರೆ ರೆಸ್ಟ್ ಮಾಡಬೇಕು, ಕುಡಿಯೋದಲ್ಲ. ನೋಡಿ ಕಣ್ಣಲ್ಲೇ ಸಿಗ್ನಲ್. ಆ ನಿನ್ನನ್ನ ಸುಮಾರು ಜನ ಒಳ್ಳೆ ಹುಡುಗ ಅನ್ಕೊಂಡವ್ರೆ.
ಅದ್ ನಿಜ, ಅದಕ್ಕೆ ಅನ್ಕೊಂಡಿರೋದು.
ಸಲಿಗೆ ಎಲ್ಲ.
ಸರಿ ರಾಘು, ಬರೋಣ, ಬಾಯ್. ಸರಿ ದಯ, ಬರೋಣ. ಹಾಂ, ಟೇಕ್ ಕೇರ್.
ಹುಷಾರು, ಒಳ್ಳೇದಾಗ್ಲಿ.
ಆ ಕೈ ಕೊಡ್ರಿ, ರೈಟ್ ಕೈ ಕೊಡಬೇಕು ಶೇಕ್ ಹ್ಯಾಂಡ್ ಕೊಟ್ಟಾಗ.
ನಾನೇ ಮುಂದಿಟ್ಟಿದ್ದೀನಿ ಅಂದ್ರೆ ಅವ್ರು ನೀವೇ ಐದು ನಿಮಿಷ ಮುಂದೆ ಇಟ್ಟಿದ್ದೀರಾ.
ಹಾಂ, ಬರೋಣ ಗೈಸ್. ನಮ್ಮ ಗಾನವಿಗೆ ಅಂದರೆ ಈಗ ತಾನೇ ಹಿಂಗೆ ಹೊರ್ಗಡೆ ಹಿಂಗೆ ಹೋಗಿದ್ದೀನಿ, ಅಷ್ಟೊತ್ತಿಗೆ ತಗೊಳ್ರಪ್ಪ ನನ್ನನ್ನು ಬಿಟ್ಟು ಊಟ ಮಾಡ್ತಾವಳೆ. ಹಾಂ, ಒಂದು ಮಾತಾದ್ರೆ ಕರೆದಾಗನು. ಹಾಂ
ಇಲ್ಲ.
ನೋಡಿ ಸಲೀಸಾಗಿಲ್ಲ ಅಂತಾಳೆ. ಖಾರ ಆಗ್ತೈತಲ್ವ, ಅದಕ್ಕೆ ಹಂಗೆ ಹೇಳ್ದೆ.
ಇಲ್ಲ.
ಅಲ್ಲ ಕಣಮ್ಮ, ಗಾನವಿಗೆ ನನ್ನನ್ನು ಬಿಟ್ಟು ಊಟ ಹಾಕ್ಕೊಟ್ಟಿದ್ಯಾ
ನೀನೇನು ನೆಂಟ್ರು ಹುಡ್ಗನ?
ಅದಕ್ಕೆ?
ಅವ್ನು ಬಿಟ್ಟು ನನ್ ಬಿಟ್ಟು ಊಟ ಮಾಡಿದೆ ಅನ್ನೋದಕ್ಕೆ ಯಾರು ಹೊಟ್ಟೆ ಹಸ್ವಾಯ್ತಾ ಇರುತ್ತೆ ಅವ್ರು ಊಟ ಮಾಡ್ತಾ ಇರ್ತೀರ, ಅದ್ರಲ್ಲೇನಂತೆ.
ಹೌದಾ, ಹಂಗಂತೀಯಾ?
ಹ್ಞೂ, ನೆಂಟ್ರು ಹುಡ್ಗನಾಗೆ ಗಾನವೇ ನೀನು ನನ್ ಬಿಟ್ಟು ಊಟ ಮಾಡಿದ್ಯಾ, ನನ್ ಬಿಟ್ಟು ಊಟ ಮಾಡಿದ್ಯಾ ಅಂದರೆ.
ಹೋಗೈಸ್, ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಬಿಡಿ, ಚಾನಲ್ಗೆ ಸುಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Take care, tata, bye bye.
I like it with you. I like it with you. I like it with you. In the sand that we'll dance. We ain't got no plans. You. I like it with you. Yeah. I like it with you. And the hours will melt all night long.